ವಿಶೇಷವಾಗಿ ಇವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಕೋರಿ, ಇವತ್ತಿನ ದಿನ ವಿಶೇಷವಾಗಿ ನಾನು ತಮ್ಮ ಎದುರುಗಡೆ ಬಂದಿದ್ದ ವಿಚಾರ ರಾಜ್ಯ ಸರ್ಕಾರದ ವಿಫಲತೆಗಳ ಬಗ್ಗೆ ಮತ್ತು ಇವತ್ತೇನು ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಇವತ್ತು ಆರೋಪ ಮಾಡ್ತಾ ಇದ್ದಾರೆ, ಮತದಾರರು ಇವತ್ತು ಮತದಾರರು ಇಲ್ಲಿವರೆಗೆ ಮತವನ್ನು ಮಾಡ್ಕೊಂಡು ಬಂದಿದ್ದು ಡೂಪ್ಲಿಕೇಟ್ ಮಾಡಿದ್ದಾರೆ, ಕುತಂತ್ರದಿಂದ ಇವತ್ತು BJP ಸರ್ಕಾರ ಅಧಿಕಾರಿಗೆ ಬಂದಿದೆ ಅಂತೇಳಿ ಅವರು ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ಥರ ಮಾದರಿಯಲ್ಲಿ ಇವತ್ತು ಅನ್ಯಾಯ ಆಗಿದೆ ಅಂತೇಳಿ ಏನು ಹೇಳ್ತಾ ಇದ್ದಾರೆ. ಮತ್ತು AICC ಅಧ್ಯಕ್ಷರು ಕೂಡ ಗಂಭೀರವಾಗಿ 2019 ಚುನಾವಣೆಯಲ್ಲಿ ನನಗೂ ಕೂಡ ಇದೇ ಥರ ಅನ್ಯಾಯದಿಂದ ಸೋಲಿಸಿದ್ದಾರೆ ಅಂತೇಳಿ ಇವತ್ತೇನು ಅವರು ಹೇಳಿಕೆಯನ್ನು ಕೂಡ ನಾನು ಗಮನಿಸಿದ್ದೀನಿ. ಇವೆಲ್ಲ ವಿಚಾರಗಳು ನಿಜ ಆದರೆ ನಾವು ಕೂಡ ಇವತ್ತು ನಿಜ ಅಂತೇಳಿ ಭಾವಿಸಿದ್ರೆ ಮರು ಚುನಾವಣೆ ಮಾಡಿ ಅಂತೇಳಿ ನಾವು ಆದೇಶನ ಮಾಡೋಕ್ಕೆ ಆದೇಶ ಕೊಡ್ತೀವಿ. ಯಾಕಂದರೆ ಮತ್ತು ಈ ಚುನಾವಣೆಯಲ್ಲೂ ಕೂಡ ಅವರು ಸೋಲ್ಬೇಕಾಗಿತ್ತು. ಇವತ್ತು ಅವರು ಹಳೆಯವರು ಇವತ್ತು ರಾಧಾಕೃಷ್ಣ ಅವರು 2.5 ವರ್ಷದಿಂದ ನಾವು ಕಲಬುರಗಿಯಲ್ಲಿ ಬರೀ ಕೇವಲ ಯಾವುದ್ಯಾವುದೋ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇದ್ದೀವಿ, ಯಾವುದೇ ಸಮಸ್ಯೆಗಳಲ್ಲಿ ಅವರು ಪಾಲ್ಗೊಳ್ತಾ ಇಲ್ಲ, ಜನರ ಮಧ್ಯೆ ಅವರು ಯಾವುದೇ ಒಂದು ಮತಕ್ಷೇತ್ರದಲ್ಲಿ ಕೂಡ ಕಾಣ್ತಾ ಇಲ್ಲ. ನಾನು ಮುಂಚೆನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೀನಿ, ಎಲ್ಲಿ MP ಅವರು ಕಾಣೆಯಾಗಿದ್ದಾರೆ ಅಂತೇಳಿ ಕೂಡ ನಾನು ಹೇಳಿದ್ದು ತಮ್ಮ ಗಮನದಲ್ಲಿದೆ ಅಂತ ಅನ್ಕೋತೀನಿ. ಇವತ್ತು ಅನೇಕ ವಿಚಾರಗಳ ಬಗ್ಗೆ ಮಾತಾಡಬೇಕಾದ್ರೆ ತಮ್ಮ ಜಿಲ್ಲೆಯಲ್ಲಿ ಇವತ್ತು ಏನಾಗ್ತಾ ಇದೆ ಎಂಬುದು ಅರಿವಿರಬೇಕಂತ ನಾನು ಕಾಂಗ್ರೆಸ್ ಪಕ್ಷದ ಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ಅವರ ಪಕ್ಷದ ಅಧ್ಯಕ್ಷರಾಗಿರ್ಬೋದು, ಇವತ್ತು AICC ಅವರ ಅಧ್ಯಕ್ಷರು ಈ ಒಂದು ಮಾತು ಕೊಡ್ತಾರಂದ್ರೆ ಚುನಾವಣೆಯಲ್ಲಿ ಈ ಥರ ಆಗದೇ ಆದರೆ ಯಾಕೆ ನೀವು ಆಧಾರ್ ಲಿಂಕನ್ನು ಸಂಪೂರ್ಣವಾಗಿ ಮಾಡಲು ಒತ್ತಾಯ ಮಾಡ್ತಾ ಇಲ್ಲ ಸರ್ಕಾರಕ್ಕೆ? ಆಧಾರ್ ಅಟ್ಯಾಚ್ಮೆಂಟ್ ಮಾಡಿದ್ರೆ ಖಂಡಿತವಾಗಿ ಸತ್ಯಾಂಶ ಹೊರಗೆ ಬೀಳುತ್ತೆ. ಮೊನ್ನೆ ಮತ್ತೆ ಕಲಬುರಗಿ ಚುನಾವಣೆ, MP ಚುನಾವಣೆ ಈಗಾದ್ರೂ ನಾರ್ತ್ ಕಾನ್ಸ್ಟಿಟ್ಯೂನ್ಸಿ ಇವತ್ತು ಹೇಳ್ತಾ ಇದ್ದಾರೆ 53,000 ಮತಗಳ ಅಂತರದಿಂದ ಅಲ್ಲಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿಗೆ ಅಲ್ಲಿ ಮತವನ್ನು ಬೀಳ್ತಾವಂದ್ರೆ, ಕಳೆದ ಚುನಾವಣೆ ಕಂಪೇರ್ ಮಾಡಿದ್ರೆ 5,000 ರಿಂದ 10,000 ಮತಗಳನ್ನ ಹೆಚ್ಚಳ ಮತದಾನವನ್ನು ಆಗಿದೆ. ಯಾಕೆ ಹೆಚ್ಚಳ ಆಯಿತು? MLA ಚುನಾವಣೆಯಲ್ಲೂ ಕೂಡ ಅದೇ ಮತದಾನ ಬೀಳ್ಬೇಕಾಗಿತ್ತಲ್ಲ, ಅಲ್ಲಾದ್ರೂ ಕೂಡ ತಮ್ಮ ಮೈನಾರಿಟಿ ಅಭ್ಯರ್ಥಿನ ಕೂಡ ಜಯ ಗಳಿಸಿದ್ದಾರೆ. ಅಲ್ಲಿ ಸುಮಾರು 5-6 ಸಾವಿರ ಮತಗಳಿಂದ ಅಲ್ಲಿ BJP ಅಭ್ಯರ್ಥಿ ಸೋಲ್ತಾನೆ.
ಅಲ್ಲಿ ಮತಗಳನ್ನು ಇನ್ನೂ ಹೆಚ್ಚಿನ ರೂಪದಲ್ಲಿ ಬರಬೇಕಾಗಿತ್ತು. ಆ ಚುನಾವಣೆ ನಡೆದು ಕೇವಲ ಒಂದೇ ವರ್ಷದಲ್ಲಿ MP ಚುನಾವಣೆ ಆಗುತ್ತೆ. MP ಚುನಾವಣೆಯಲ್ಲಿ 10,000 ಸಮೀಪಕ್ಕೆ ಹೆಚ್ಚಳ ಆಗ್ತದೆ ಮತದಾನ. ಅಂದ್ರೆ ಅಲ್ಲಿ ಯಾಕೆ ಇದೇ ತರ ನೀವೇನು ಸ್ಟೇಟ್ಮೆಂಟ್ ಹೇಳಿದಿರಿ ಇವತ್ತು ರಾಹುಲ್ ಗಾಂಧಿ ಅವರೇ, ಇವತ್ತು ಅದೇ ನಿಮಗೂ ಕೂಡ ಈ ನಮ್ಮ ಜಿಲ್ಲೆಯಲ್ಲೇ ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ. ಅಲ್ಲೂ ಕೂಡ ಇವತ್ತು 5-10 ಸಾವಿರ ಯಾಕೆ ವ್ಯತ್ಯಾಸ ಆಯ್ತು? ಇದಕ್ಕೆ ಉತ್ತರ ಕೊಡಿ, ನೀವೇ ಕೊಡಿ. ನಿಮ್ಮ ಅಭ್ಯರ್ಥಿನ ಇವತ್ತು ಗೆದ್ದಿದ್ದಾರೆ, 5,000 10,000 ಮತಗಳನ್ನ ಇವತ್ತು ಹೆಚ್ಚಳ ಆಗ್ತದ ಆ ಒಂದು ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಂದ್ರೆ ತಾವು ಇವತ್ತು ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. MP ಚುನಾವಣೆ ಉಲ್ಟಾ ಕಡಿಮೆ ಆಗುತ್ತೆ, MLA ಚುನಾವಣೆ ಜಾಸ್ತಿ ಆಗಿದ್ದು ನಾವು ನೋಡಿದ್ವಿ. MP ಚುನಾವಣೆ ಹೆಚ್ಚಳ ಆಗಿದೆ ಅಂದ್ರೆ ಅಲ್ಲಿ ಯಾಕೆ ಇದೇ ತರ ಕಾಳ ವೋಟಿಂಗ್ ಆಗಿರ್ಬಾರ್ದು? ಅಷ್ಟೇ ಸಂಶಯ ಇದ್ರೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬರಲಿ, ಎದುರಿಸಲಿ. ಸುಮ್ಮನೆ ಇವೆಲ್ಲ ಕಣ್ಣಿಗೆ ಇವತ್ತು ಒಂದು ತೋರ್ಸೋದೊಂಥರ ಆಗ್ಬಾರ್ದು. ಅದಕ್ಕೆ ತಮ್ಮ ಬೆನ್ನು ಕಾಣ್ತಾ ಇಲ್ಲ. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸಂಯುಕ್ತ ಕರ್ನಾಟಕ ಪೇಪರ್ದಲ್ಲಿ ಓದಿದ್ದೀನಿ ನಾನು, 185 ಕೊಲೆ ಪ್ರಕರಣಗಳು 2.5 ವರ್ಷದಲ್ಲಾಗಿದೆ, 88 ದರೋಡ ಇವತ್ತು ಆಗಿದೆ. ಇವತ್ತು 100 ಇವತ್ತು ಇಷ್ಟಿಷ್ಟು ಕೇಸುಗಳು, ಇವತ್ತು ಅತ್ಯಾಚಾರನೂ ಕೂಡ ಇವತ್ತು ಅನೇಕ ಬಹಳ ಹೆಚ್ಚಿನ ರೂಪದಲ್ಲಿ ಇವತ್ತು ನಾನು ಪೇಪರ್ ಮಾಧ್ಯಮ ಮೂಲಕ ನಾನು ನೋಡಿದ್ದೀನಿ. 82 ದರೋಡ, 513 ಅತ್ಯಾಚಾರ ಪ್ರಕರಣಗಳನ್ನ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಸಂಯುಕ್ತ ಕರ್ನಾಟಕ ಪೇಪರಲ್ಲಿ ಓದಿದ್ದೀನಿ ನಾನು. ಇದು ಅಂಕಿಅಂಶಗಳ ಜೊತೆ ನಮಗೆ ಸಿಕ್ಕಿದೆ. ಇದಕ್ಕೆ ಮೊದಲು ಉತ್ತರ ಕೊಡಿ. ನಿಮ್ಮ ಆಡಳಿತ ಏನು ಮಾಡ್ತಾ ಇದ್ರು ಅಂತೇಳಿ ಮೊದಲು ಜನರಿಗೆ ಇದ್ರ ಬಗ್ಗೆ ತಾವು ಮಾತಾಡ್ಬೇಕಂತ ನಾನು ಹೇಳ್ತೀನಿ. ಹಿಂದೆ ನಾನು ಪ್ರೆಸ್ ಮೀಟ್ ಮಾಡುವಾಗ ಹೇಳಿದ್ ರಸಗೊಬ್ಬರದ ಕೊರತೆ ಇವತ್ತು ಯಾವ ಮಟ್ಟಿಗೆ ಹೋಗಿದೆ ಅಂದ್ರೆ ಕೇರಳಗ ಇವರು ಸಪ್ಲೈ ಮಾಡ್ತಾರೆ, ಅಲ್ಲಿ ಶಬಾಷ್ಗಿರಿ ತೋತಾರೆ, ಯಾಕೆ ಅಲಯನ್ಸ್ ಇದೀವಿ ಪಾರ್ಟ್ನರ್ ಅಂತೇಳಿ ಕೇರಳ ಸಪ್ಲೈ ಮಾಡಕ್ಕೆ ಇವರಿಗೆ ರಸಗೊಬ್ಬರ ಇದೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ರಸಗೊಬ್ಬರ ಸಿಗ್ತಲ್ಲ, ನಮ್ಮ ರಾಜ್ಯಕ್ಕೆ ಇವತ್ತು ರಸಗೊಬ್ಬರದ ಕೊರತೆ ಇದೆ.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್ ಮಾರ್ಬಲ್ಸ್ ಮಾರಾಟ.
ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.